Hello
hello
hello ಬಬ್ಲೇನು?
ಏ ನಮಸ್ಕಾರ ರೀ ಚೇರ್ಮನ್ರ.
ಯಾಕೋ ಹುಚ್ಚುಳಿ ಮಗನ ಇದನ್ನ ತೆಗದೇನು ನಂಬರ್ ನಂದ?
ಇಲ್ರಿ ಚೇರ್ಮನ್ರ, ಚಾರ್ಜ್ ಇಟ್ಟಿನ ನೋಡ್ಲಿಲ್ರಿ ನಾನು.
ಯಾಕೋ ಒಂದು ತಿಂಗಳಾತ ಬಂದಿಲ್ಲ?
ಚೇರ್ಮನ್ರ, ಅದು ಒಂದು ತಿಂಗಳ ಕಬ್ಬಿನ ಸೀಸನ್ ಹೋಗಿನಲ್ರಿ,
ಹಾಂ,
ಅಲ್ಲೇ ಕಬ್ಬು ಕಡಿಯಾಕ ಹೋಗಿನ್ರಿ.
ಇಲ್ಲಿ ನಮ್ಮ ಮನ್ಯಾಗ ಏನು ಕಡಿಮೆ ಐತೆ ದಗದ್ ನಿನಗೆ?
ಅದು ಚೇರ್ಮನ್ರ, ಅದು ಏನೋ ಒಂದು ತಪ್ಪು ಮಾಡೀನ್ರಿ, ಅದಕ್ಕಾಗಿ ಮುಖ ತೋರ್ಸಕ್ ಆಗ್ಲಿಲ್ರಿ.
ಏಯ್ ಹುಚ್ಚ ಹಡ್ಸಿ ಮಗನ, ಮಗ ಅಂತ ಹೇಳಿ ಕ್ಷಮ ಮಾಡಿನ್ಲೋ.
ಹ್ಞೂ ರೀ ಚೇರ್ಮನ್ರ.
ಎಲ್ಲಿದ್ದೀನಿ ಈಗ?
ಇಲ್ಲ ಬರಾತನ್ರಿ ಚೇರ್ಮನ್ರ, ನಿಮ್ಮ ಮನೆ ಕಡೆ ರೀ.
ಹ್ಞೂ ಬಾ ಬಾ, ಸ್ವಲ್ಪ ಮಾತಾಡೋದೈತೆ ಬಾ.
ಹಾಂ ರೀ, ಹಾಂ ಬರ್ತೀನಿ ರೀ ಚೇರ್ಮನ್ರ.
ಈ ಸದ್ದು ಬಾ ಮತ್ತ.
ಹಾಂ ಈಗ ಸದ್ಯ ಬರ್ತೇನೆ ರೀ.
ಆಯ್ತಾಯ್ತು.
ಹಾಂ ಹ್ಞೂ ರೀ.
ಚೇರ್ಮನ್ ಹಾಕೋ ಮನೆಗೆ ಬಾ ಅಂದ್ರು. ಮತ್ತು ತಪ್ಪು ಮನೆಗೆ ಹೋದ್ರೆ ಬೂಟ್ ಬೀಳ್ಬಾರ್ದು. ಇಲ್ತೋ ಏನೋ ತಪ್ಪು ಮಾಡಲ್ಲ, ಯಾವ್ದ ನಾನು ಒಂದು ತಪ್ಪು ಮಾಡಿದ್ನಿ. ಹ್ಞೂ ಬಿಟ್ಟದ ಹೆಂಗೋರ್ ಈಗ ಒಂದು ತಿಂಗಳಾತು, ಹೋಗುನು ಏನಂತ ನೋಡಿ.
Hello mister, hello sir, ಇಲ್ಲಿ ಚೇರ್ಮನ್ ಮನೆಯಲ್ಲಿ?
ಯಾ ಚೇರ್ಮನ?
ಈ ಊರಿನ ಚೇರ್ಮನ್ರು
ಈ ಊರಿನ ಚೇರ್ಮನ ಇಲ್ಲೇ ಇಲ್ಲೇ ಐತಿ, ಇಲ್ಲೇ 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 ಮುಂದೆ ಇಲ್ಲೇ ಐತಿ.
ಎಲ್ಲಿ? ಸ್ವಲ್ಪ ತೋರಿಸ್ತೀರಾ?
ಈ ಊರಿಗೆ ಬಂದ ಹೆಣ್ಮಕ್ಳಿಗೆ ಮೊದಲು ಹಾದಿ ತೋರ್ಸಾವಂದ್ರ ಈ ಊರಾಗ ಅಂದ್ರ ನಾವ್ ಒಬ್ಬ.
ಹೌದಾ?
ಹ್ಮ್ ಬಾ ಬರ್ತೀರಿ?
ನಮ್ಗೊಂಚೂರು ತೋರಿಸ್ತೀರಾ? ನಾ ಬರ್ತೀನಿ ನಡಿ. ಬರ್ತೀನಿ.
ನಾ ಚೇರ್ಮನ್ ಮನೆಯಲ್ಲ ನಮ್ ಬಾ ಕಾಸ ಬರೀ ಅವ್ರು, ನಾವ್ ಒಂದ ಚಟ್ಯಾಗ ಕಾಲ್ ಹಾಕಿ ಬೆಳೆದಾರ ಮೊದಲ.
ಹೌದಾ?
ಮತ್ತ ಆದ್ರೆ ಏನ ಮತ್ ನಮ್ದು ಒಂದು ಚೇರ್ಮನ್ ಕಿಂತ ಹವಾ ಜೋರ್ ಇತ್ತು ಒಮ್ಮೆ. ಹಾ ಏನ್ ಏನ್ ಟ್ಯಾಟ್ರ ಹದಿನೆಂಟು ಎಮ್ಮಿ.
ಹೌದಾ?
ಹಾ ಬಾಳ ನಾವು ಫುಲ್ ಪವರ್ನ್ಯಾಗ ಊರಿಗೆ ಊಟ ಹಾಕಿದ ಮಕ್ಳ.
ಓ, ಊರಿಗೆ ಮಿಕ್ ಮಿಕ್ಕಿದ ಮಕ್ಳು.
ಹಾ, ಊರಿಗೆ ಊಟ ಹಾಕಿದವ್ರ ಅನ್ನಿ.
ಹೌದಾ?
ಏನು ತಪ್ಪು ತಿಳ್ಕೊಬೇಡ, ಅದೆಲ್ಲ ಹೋಗ್ಲಿ. ಬೆಳಿಗ್ಗೆ ಒಂಬತ್ತುವರೆಗೆ ಹೋಗಿಲ್ಲ ಸಾಲಿಗೆ, ಹುಡುಗರಿಗೆ ಸಾಲಿ ಕಲ್ಸಾಕ.
ಹಾ ಹಾ, ಒಂಬತ್ತುವರೆಗೆ ಹೋಗ್ತೀನಿ.
ನಾ ಹಾದ್ಯಾಗ ಕೂತಿರ್ತಾನಟ್ಟ, ನನಗೆ ದಿವಸ ಹೋಗುತ್ನ್ಯಾಗ ಬರ್ತನ್ಯಾಗ ಮುಖ ತೋರ್ಸಿ ಹೋಗ್ಬೇಕು ಮತ್ತೆ.
ಯಾಕ?
ಯಾಕ ನಾ ಹಾದ್ಯಾಗ ಕೂತಿರ್ತೇನೆ ನಿಮ್ ನೋಡಾಕ. ಬರ್ರಿ ಬರ್ರಿ, ಚೇರ್ಮನ್ ಮನಿ ತೋರಿಸ್ತೀನಿ ಬರ್ರಿ.
ನಾನ್ ನೋಡಕ್ ನೀವ್ ಏನಕ್ ಕುಂದಿರ್ತೀರಿ?
ಹಾ, ನಾ ಖಾಲಿನೇ ಇರ್ತಾನ, ಊರಿಗೆ ಮಿಕ್ಕಿದ ಮಗ ಅಂದ್ಕೊಂಡು ಖಾಲಿನೇ ಇರ್ಬೇಕಲ್ಲ.
ನಾನ್ ನೋಡಕ್ ನೀವ್ ಏನಕ್ ಕುಂದಿರ್ತೀರಿ? ಅದೇ ಅದೇ, ಏನ್ ಕೆಲ್ಸ ಇಲ್ಲ ಬಗ್ಸಿಲ್ಲ ದೇವನ.
ಹಾ, ಏನಿಲ್ಲ. ಹ್ಮ್, ನಮ್ಮ ಊರಾಗ ಅಂದ್ರ ನಂದ ಹವಾ ಐತಿ. ಮತ್ತ ಹಂಗ ಕಾದದನ್ನ ಈ ನೋಡಿ, ಇಲ್ಲಿ ದ್ರಾಕ್ಷಿ ಮರವ್ರ ಇವ್ರೆಲ್ಲ ನಾನು ಕೇಳೇ ಬರ್ಬೇಕು. ಹಂಗ ಹವಾ ಇಟ್ಕೊಂಡನ್ನ.
ದ್ರಾಕ್ಷಾನ ಇಟ್ಕೊಂಡ್ರಿ?
ಏ ಹವಾ ಹವಾ ನಾನು ಕೇಳಿ ಬರ್ಬೇಕಂತ ಅದ.
ಹಾ, ಹಂಗ.
ಹ್ಮ್, ಮತ್ತ ಮತ್ ನಮ್ಮ ಊರಾಗ ನೀ ಹೇಳಿದಲ್ಲ ಹೆಂಗಾಗ್ಲಿ. ಮತ್ ರವಿವಾರ ಸೂಟಿ ಇದ್ದಾಗ ಹಳ್ಳ ಕೊಳ್ಳ ಮತ್ ಗೊಂಜಾಳ ಪಡ ಕಬ್ಬಿನ ಪಡ ಭಾಳ ಅದಾವ.
ಹಾ, ಅಪ್ಪ, ಹಾ ತೋರ್ಸತ್ರಿ.
ಹಾ, ಅಲ್ಲಿ ನಿಂಗೆ ಶೀತ್ ನೀ ಕಬ್ಬು ತಿನ್ನಾಕಂತ ಕೊಡ್ತೀನಿ. ಅಲ್ಲಿ ಸೂಟಿ ಇದ್ದಾಗ ಮನ್ಯಾಗ ಒಬ್ಬಾಕಿಗೆ ಬ್ಯಾಸರ ಆಕೈತ್ಲ,
ನಾನ್ ಹೇಳ ನನ್ ಬ್ಯಾಸ್ರಾಕತಿ ಅಂತ.
ನನಗ್ ಗೊತ್ತಾಕೈತಿ ಹೆಣ್ಮಕ್ಳದ್ದು.
ಅಪ್ಪ ತಂದೆ ಬದಲ್ ಚೇರ್ಮನ್ ಮನಿ ತೋರ್ಸು.
ಇಲ್ಲೇ ಬತ್ ಚರ್ಮನ್ ನಿನ್ ಈಗ ನಿನ್ ಚರ್ಮನ ಮನ್ಯಾಗ ಓದಕ್ ಮುಗಿತನ ಆತು.
ಆ ಹೋಗಿಬಿಡ, ಓದ್ ನನ್ ಬಿಡಲ್ಲಿ ಸಾಕು.
ಹಾ ಹಾ, ಅದ ಬತ್. ಮತ್ ರವಿವಾರ ಮತ್ ತಪ್ಪಿಸ್ಬೇಡ,
ಏ ಗುರುವೇ, ತಪ್ಸಲ್ಲ ಇವಾಗ ಚೇರ್ಮನ್ ಮನಿ ತೋರ್ಸು.
ತಪ್ಪಿಸಲಾಂಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಬಂದ್ಬಿಡು ಅದೇ ಮೈ ಮೇಲೆ.
ಏ.
ಚೇರ್ಮನ್ರ ಮನೆ ಮುಂದೆ ಮಂದಿ ಭಾಳ ಕುಡೈತಿ, ಎಲೆಕ್ಷನ್ ಬತ್ಲ ಈ ವರ್ಷ, ಅದಕ್ಕಾಗಿ ಮಂದಿ ಕುಡಿತಿ. ಇಲ್ಲಿ ತಡಿ, ಚೇರ್ಮನ್ರ ಒಳಗದಾರನು. ನಮಸ್ಕಾರ ಚೇರ್ಮನ್ರ.
ಹ್ಞೂ ಬಾ.
ನಮಸ್ಕಾರ.
ಕುಂಡ್ರಿ. ಯಾಕೆ ಒಂದು ತಿಂಗಳು ಯಾಕೆ ಬಂದಿಲ್ಲ?
ಅದು ಕಬ್ಬಿನ ಸೀಸನ್ಗೆ ರೀ, ಅಡ್ವಾನ್ಸ್ ಇಸ್ಕೊಂಡೀನಿ ರೀ ಅವ್ರ ಕಡೆ, ಮಾಲಕರ ಕಡೆ ರೀ.
ಅಡ್ವಾನ್ಸ್ ಇಸ್ಕೊಂಡಿದ್ದೆ?
ಹ್ಞೂ ರೀ, ಒಂದು ಸ್ವಲ್ಪ ಒಂದು ಸಾಲ ಕೊಡೋದೈತೆ ರೀ.
ನಿನಗೇನು ಕಡಿಮೆ ಐತಿ?
ಅದು ಒಂದು ತಿಂಗಳು ಏನೋ ಸೀಸನ್ ಇತ್ತು ರೀ, ಅದಕ್ಕಾಗಿ.
ನಿನಗೆ ಅಡ್ವಾನ್ಸ್ ಬಿಡ್ರಿ ಕೊಡ್ತಿರ್ಲಿಲ್ಲ?
ಚೇರ್ಮನ್ರ, ಅದೊಂದು ಏನೋ ಒಂದು ತಪ್ಪು ಮಾಡೀನಿ ರೀ ಜೀವನದಾಗ, ಅದಕ್ಕಾಗಿ.
ತಪ್ಪು ಮಾಡೀನಿ ತಪ್ಪು ಮಾಡೀನಿ. ಏ ಹುಚ್ಚ ಹಡಿಸಿ ಮಗನ, ನನ್ನ ಮಗ ತಿಳಿ ಕ್ಷಮಿಸ್ಬಿಟ್ಟೆ ಅದು. ಮತ್ತೇನು ಹೇಳ್ತೇನೆ ನನಗೆ? ಒಂದು ತಿಂಗಳಾತ ನನಗೆ ಫೋನ್ ಹಚ್ಚಿದೆ?
ಮುಂಜಾನೆ ಐದು ಗಂಟೆಗೆ ಎದ್ದು ಹೋಗಿದ್ದು ರೀ.
ನಿಮ್ಮ ನಿಮ್ಮ ಚಿಗೋಗರ ಫೋನ್ ಹಚ್ಚಿದೇನ?
ಟೈಮ ಸಿಗ್ಲಿಲ್ಲ ರೀ ಹಚ್ಚಾಕ. ಅದು
ನಿನಗೆ ನಾಚಿಕೆರ ಬರ್ತೈತೇನ? ಇಪ್ಪತ್ನಾಲ್ಕು ತಾಸು ನಾನು ಮನ್ಯಾಗ ಇರ್ತಿದ್ದೆ ಮಗನ. ಒಂದು ತಿಂಗಳ ಗಂಟ್ಲೆ ಫೋನ್ ಸುದಕ್ಕೆ ಹಚ್ಚೋದಿಲ್ಲ ಅಂದ್ರೆ ನಿನ್ನೇನು ತಿಳ್ಕೊಬೇಕು ನಾವು?
ಇಲ್ಲ ರೀ, ಅದ
ತಪ್ಪು ಹೇಳಬೇಡ. ಆ ತಪ್ಪು ಮಾಡಿದಿ, ಅದನ್ನ ಕ್ಷಮಿಸಿದೇನೆ, ಮುಗಿದು ಹೋಗಿದ್ದ ಕೆಲಸ. ತಪ್ಪು ಮಾಡೀನಿ ತಪ್ಪು ಮಾಡೀನಿ ಏನು ಮಾಡಾಕೇನು ಭಾಳ ದೊಡ್ಡ ತಪ್ಪು ಮಾಡಿದಿ?
ಆದ್ರೂ ಇಲ್ಲೇ ಇದ್ದ ಉಂಡು ಮನಿ ಅಂತ ಅನ್ನತ್ತೀರಿ ಮಂದಿ, ಅದಕ್ಕಾಗಿ.
ಮುಚ್ಚುವ ಮಂದಿ ಮಾತು ಕೇಳಬೇಡ. ನಿನ್ನ ಮ್ಯಾಲ ಮೊದಲು ನಿನಗೆ ಲಕ್ಷ ಕೊಟ್ಕೋ. ಜೀವನದೊಳಗೆ ಬೆಳಿಬೇಕಾದ್ರೆ ನೂರ ಎಂಟು ಮಂದಿ ಮಾತು ಕೇಳುವಂಗಿಲ್ಲ. ಊರು ಮಂದಿನ ಊರು ಮುಂದಿನ ಗಳೆ ಇದ್ದಂಗೆ ಮಂದಿ ಕಡ್ದು ಹೋತಾರ, ಬಳ್ದು ಹೋತಾರ.
ಈಗ ಗೋಕಾಕ್ ಹೋಗಿ ಒಂದು ಸ್ವಲ್ಪ ಸಾಮಾನು ತರೋದೈತಿ.
ಹಾಂ ರೀ.
ಏನ ಪಾರ್ಟ್ನರ್ ರೆಡಿ ಆಗಿ ಬರ್ಬೇಕು.
ಹ್ಞೂ ಗೋಕಾಕ್ ಹೋಗಿರಿ?
ಹ್ಞೂ.
ಹಾಂ ರೀ. ಇವ ಅರ್ಬಿ ಮೇಲೆ ಹೋಗ್ತೀನಲ್ಲ ರೀ.
ರೆಡಿ. ಹಾಂ
ಇವ ಅರ್ಬಿ ಮೇಲೆ
ಹೋಗಲ್ಲ, ನಿನ್ಯಾರು ನೋಡೋರ್ದಾರ ಹೋಗ.
ಅಲ್ಲ ಸರ್, ಬೇರೆ ಅರ್ಬಿ ಹಾಕೋತೀನಿ ರೀ, ಹೊಲಸಾಗ್ಯಾವ ರೀ.
ಮತ್ತೆ ಚಲೋ ಆತು.
ಹಾಕೊಂಡು ಹೋಗ್ತೀನಿ ರೀ.
ಇವ ಇರ್ಲಿ ಹೋಗು, ಏನಾಗೋದಿಲ್ಲ.
ಇಲ್ಲ ಅರ್ಬಿ ಬೇರೆ ಅದಾವಲ್ರಿ, ತೊಗೊಂಬಂದನ್ ರೀ. ಎರಡು ಸರ್ಟ್ ತೊಗೊಂಬನ್ರಿ ಇಲ್ಲಿ ಮತ್ತೆ ಕೆಲ್ಸಕ್ಕೆ. ಹಾಂ ರೀ.
ದೌಡ್ ಬಾರೋ.
ಹ್ಞೂ ರೀ. ಹಾಂ ರೀ ಚೇರ್ಮನ್ರ.
ಏನು ಒಯ್ದ ಅವತಾರ?
ಅಂದ್ರೆ ಪಿಕ್ಚರ್ ಬಂದಿತ್ತು ರೀ, ಆ ಮಾಳು ನಿಪ್ನ ಹಾಡಿದ್ದ ಹಾಡೈತಲ್ಲ ರೀ, ಅದು ಪಿಚ್ ಅದನ್ನ ನೋಡಿ ಹಂಗೆ ಸಂತಿ ಮಾಡ್ಕೊಂಡ್ ಬರ್ತೀವಿ ರೀ.
ಹಾ ನೀ ಶಾಂತಿ ಹೊಂಟಿದ್ವಿ, ಹೆಣ್ಣು ನೋಡಕ್ ಹೊಂಟಿದ್ವಿ ಹುಚ್ಚು ಮಗನ.
ಏ ಇಲ್ರಿ, ಹಂಗೆ ಅಟ್ಟು ದೋಸ್ತ್ರ ಸ್ವಲ್ಪ ದಿವಸ ಚಡ್ಡಿ ಮೇಲೆ ಅಡ್ಡಾಡಿ ಇದಾಗೈತೆ ರೀ.
ಹೋಗ್ ಹೋಗ್
ಹಾಂ ರೀ, ಹೋಗಿ ಬಲ್ರಿ ನಾಣ.
ಲಗುಟ್ ಬರ್ಬೇಕಾ?
ಅದು ಕಾರ್ ತೊಗೊಂಡವಲ್ರಿ?
ಏನು ತೊಗೊಂಡು ಹೋಕ್ಕಿ ಹೋಗ, ಕಾರ್ ತಗೋ ಬೇಕಾರೆ ಬೈಕ್. ಅದೇನು ಭಾಳ ಸಾಯಂತಿಲ್ಲ, ಬೈಕ್ ಒಯ್.
ಅಲ್ರಿ, ಅಂದ್ರೆ ಕಾರ್ ಇದ್ರೆ ಅನುಕೂಲ ಆಕೈತೆ ರೀ.
ಯಾಕ ಕಾರ್ ಯಾಕ?
ಇಲ್ಲ ಏ ಏ ಇಲ್ಲ ಇಲ್ಲ ರೀ.
ಯಾವಕಿನ ಕರ್ಕೊಂಡು ಹೊಂಟಿದೆ ಎಲ್ಲಿ ಗಡ ಬರ್ಬೇಕ? ಹಾಂ ಮತ್ತೆ
ಇದು ಹಾಂ ಒಯ್ತು ನೋಡಿರಿ, ಬೈಕ ಒಯ್ತೀನಿ ರೀ.
ಹಾಂ ಬೈಕ್ ಒಯ್ಯ, ಹೋಗಿ ಜಲ್ದಿ ಬರ್ಬೇಕಾ?
ಹಾಂ ಬರ್ತೇನೆ ಬರ್ತೇನೆ ರೀ.
ಏ ಬಾಯ್ಲೆ
ಯಾಕೆ ರೀ?
ಬಾಯ್ಲೆ. ಈಗ ನಾನು ಒಳಗೆ ಹೋಗಿ ಒಂದು ತಾಸು ರೆಸ್ಟ್ ಮಾಡ್ತೇನೆ.
ಹ್ಞೂ ರೀ.
ಏನ ನನಗೆ ಒಳ್ಳೊಳ್ಳೆ ಫೋನ್ ಹಚ್ಚಿ ಡಿಸ್ಟರ್ಬ್ ಮಾಡಬೇಡ.
ಹ್ಞೂ ರೀ. ಫೋನ್ ಹಾಂ ಆಯ್ತು ಆಯ್ತು ರೀ.
ಏನ ಸಂತಿ ಬರ್ದು ಕೊಟ್ಟಾರಲ್ಲ ಮನ್ಯಾಗ?
ಹಾಂ ರೀ. ಹಾಂ ಈ ಚೀಟಿ ಕೊಟ್ಟದಾರ ಚೇರ್ಮನ್ ಒಳಗೆ ಕೊಟ್ಟರು.
ಹಾಂ ಚೀಟಿ ಕೊಟ್ರೆ ಮುಗಿದು ಹೊಳ್ಳಿ ನನಗೆ ಫೋನ್ ಹಚ್ಚಬೇಡ.
ಏ ಇಲ್ಲ ಇಲ್ಲ ರೀ.
ನಾ ಬರ್ತೇನೆ, ಜಲ್ದಿ ಬರ್ಬೇಕು.
ಹಾಂ ರೀ. ಏ ಬರ್ತೇನೆ ರೀ. ಹಾಂ ಚೇರ್ಮನ್ ಅಂತೂ ಹೆಂಗೋರು ಮಕ್ವಾಕ್ ಹೋದರು, ಏನು ಫೋನ್ ಹಚ್ಚಬೇಡ ಅಂದರು. ಇರಲಿ, ನಾಳೆ ಎಲೆಕ್ಷನ್ ಬಂತು, ಇನ್ನು ಪ್ರಚಾರ ಮಾಡಬೇಕು.
ಇದಾನ?
ಹಾ ಇದ ಇದ ಲೋಗಟ್ ಬಾ ಚರ್ಮನ್ರ, ಏ ಚರ್ಮನ್ರ, ಏ ಚರ್ಮನ್ರ.
ಅಯ್ಯಯ್ಯೋ, ಏ ಮಾರಯ್ಯ, ನಾನ್ ಬರ್ತೀನಿ ತಗೋ, ನೀನ್ ಹೋಗು.
ಕೈ ಹಿಡ್ದ್ನ ಏ ಕೈ ಹಿಡ್ದ್ನ ಆಮೇಲೆ ಎಣ್ಣೆ ಕೈ ಹಿಡ್ದ ಹಿಡ್ದಾಗ ಗೊತ್ತಾಗಿದ್ದು.
ಹಿಂಗ್ಯಾಕ್ ಮಾಡಕತ್ತಿ? ಒಳ್ಳೆ ಹಾಫ್ ಮೆಂಟಲ್ ಸವಾಸ ಆಯ್ತು.
ಹಾ ಇದಾರ ಒಂದು ಚರ್ಮನ್ ಅದಾರ ಒಳಗೆ ಇರ್ಬೇಕು ನೋಡ್ತೀನಲ್ಲ. ಚರ್ಮನ್ರ ಚರ್ಮನ್ರ ನೀನ ಕರಿಬಾ ಉಂಟ ಹೆಂಗ ಸರ್ಕಾರ ಲೋಗಟ್ ಬರ್ತಾರ ಅವ್ರು.
ಇವತ್ತಿಂದ ನಾನು ಹವಾ ಎಲೆಕ್ಷನ್ ಮುಗಿ ಮಟ್ಟ ಮತ್ತೆ ಕೆಲ್ಸಕ್ಕೆ ಬನ್ನಿ. ಇನ್ನು ಬ್ಯಾಡ, ಎಲ್ಲ ಸುವಾಸ ಬಿಡೋನು, ಆರಾಮ್ ಹೋಗೋಣ.
ಅವನವನ ಮನೆ ಮುಂದೆ ಬಂದು ನಾಯಿ ಗತಿ ಒದರ್ಕೋತ ನಿಂತು ಬಿಡ್ತಾರೋ ಚೇರ್ಮನ್ರಂತ ಇಲ್ಲ. ಇವತ್ತು ಒಂದು ದಿವಸ ನಾನು ಚೇರ್ಮನ್ರ ಗತಿ ಪೋಸ್ ಕೊಡೋನ್ ತಡಿ.
ಹಾ
ಏ ಹೆಣ್ಣು ದನಿ ಬತ್ತಂದ್ರೆ ಲೊಗಟ್ ಕಿವಿಗೆ ಬೀಳ್ತೈತೆ ಅಂತ.
ಚೇರ್ಮನ್ ರೇ, ಚೇರ್ಮನ್ ರೇ,
ಅವನವನು ಯಾವುದೋ ಹುಡುಗಿ ಬಂದ ತಡಿ ನೋಡು, ಮಸ್ತಳು ನೋಡಿ. ನಾನು ಚೇರ್ಮನ್ ಇವತ್ತು ತಡಿಪ. ಅವನವನ ಜಾತ್ರೆಗೆ ಒಂದು ತೊಗೊಂಡು ಚೈನ್ ಐತಿ ಇಲ್ಲೇ.
ಚೇರ್ಮನ್ ನಮಸ್ತೆ ರೀ.
ಓ ನಮಸ್ಕಾರ ನಮಸ್ಕಾರ,
ಹ್ಮ್
ಬರ್ರಿ. ಏನು ಮಾಡತ್ತೆ? ಬಾ ಬರ್ರಿ, ಒಳಗೆ ಬರ್ರಿ ಬರ್ರಿ
ನಡೀರಿ, ಚೇರ್ಮನ್ ಕರೆಯಕತ್ತಾರ.
ಚೇರ್ಮನ್ರ ನಡಿ ನಡಿ.
ಬರ್ರಿ. ಮತ್ತೆ ಆರಾಮ್ ರೀ?
ಏ
ಏ ಆರಾಮದ.
ಆರಾಮ್ ಅದಾರ ಆರಾಮ್ ಆರಾಮ್ ನಡಿ ಸರ್ ಬನ್ರ.
ಏ ತಡ್ಯಾಕೋ.
ಹಾಂ ನಡಿ.
ಹ್ಞೂ ಬರ್ರಿ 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 ಮೇಡಮ್, ಕೂತೋರಿ ಇಲ್ಲಿ ಕೂತೋರಿ ಕೂತೋರಿ.
ಅಯ್ಯೋ ಅಯ್ಯೋ, ಹಿಂಗ್ಯಾಕ್ ಮಾಡ್ತಾನ್ರಿ ಇವ?
ನಾ ಕೊಡ್ತೀನಿ ಅಲ್ಲ, ನಾ ಕೊಡ್ತೀನಿ.
ಏ ಚೇರ್ಮನ್ರ ಮನೇನು ಹೌದಾ?
ನಾ ಚೇರ್ಮನ್ ಅಲ್ಲೇ.
ಕೂತೋರಿ ಕೂತೋರಿ ಕೂತೋರಿ. ಅತಿಥಿ ದೇವೋಭವ. ಇರ್ಲಿ ಇಲ್ಲಿ ಕೂತೋರಿ.
ಇವ ಇವ ಏನ್ ಕಾ
ಇಲ್ಲಿ ಬ್ಯಾಗ್ ಕೊಡ್ರಿ. ಏ ಬ್ಯಾಗ್ ಹಿಡ್ಕೋ, ಏ ಬ್ಯಾಗ್ ಹಿಡ್ಕೋ. ಕೆಲ್ಸಗಾರ ಕೆಲಸ ಮಾಡಕ್ಕೆ ಬರೋದಿಲ್ಲ. ಮತ್ತೆ ರೀ?
ಕೆಲ್ಸಗಾರನ?
ಹಾಂ, ಊರಾಗ ಕೆಲ್ಸಕ್ಕೆ ಅದಾನ್ರಿ ಅವ.
ಮತ್ ಎಲ್ಲೆಲ್ಲೋ ಕಾರು ಬಂಗ್ಲೆ ಹೊಲ ಏನೇನೋ ಹ್ಮ್.
ಯಾರು ಇವಂದ ರೀಲ್ ಬಿಡ್ತಾನ್ರಿ. ನೀವೇನು ಬಿಸಿಲು ಭಾಳ ಐತ್ರಿ ಮೇಡಮ್.
ಕೈ ತೆಗಿಯೋ ಅದನ್ನ.
ಏ ಯಾಕೆ ನಿನಗೇನು ತ್ರಾಸ?
ಏ ಚೇರ್ಮನ್
ಮತ್ತೆ ರೀ ಯಾರು ಗೊತ್ತಾಗ್ಲಿಲ್ಲ ರೀ.
ನಾನು ಈ ಈ ಊರಿಗೆ ಟೀಚರ್ ಆಗಿ.
ಓ ಟೀಚರ, ಓ ಅಕ್ಷರ ದಾಸೋಹ ಟೀಚರ್ ಏನ್ರಿ ನೀವು?
ಹಾ ಹಾ ಹಾ.
ಹಾಂ ಹಾಂ ಹಾಂ, ಅಡ್ಡಿ ಇಲ್ಲ ಬಿಡ್ರಿ, ಅದು ಚಂದ ಕಲಿಸ್ತೀರಿ.
ನೀವೆಲ್ಲಿ ನೋಡ್ರಿ,
ಅಲ್ಲ ಟೀಚರ್ ಅಂತ ಹೇಳಿದ್ರಲ್ರಿ ಈಗ.
ಇವಾಗ ಬಂದೇನ್ರಿ. ಹ್ಞೂ,
ಹಾಂ ಈಗ ಬಂದ್ರೇನ್ರಿ? ಓ ರಾತ್ರಿ ಸಾಲಿ ಏನೋ ಹಗಲಿ ಸಾಲಿ ಟೀಚರ್ ನೀವು?
ರಾತ್ರಿ ಸಾಲಿದ್ರೆ ಏನ್ ಮಾಡವಿದ್ದೆ ಏನ್ ಮಾಡವಿದ್ದೆ ಕಿರಣ?
ಏ ನಿನ್ನ ಚೇರ್ಮನ್, ಚೇರ್ಮನ್ ಕಿಮ್ಮತ್ ಕೊಡ.
ನನಗೆ ಏನು ಯಾವ ಏನು ಆಟೋ ಪೀಡಿ ಬರ್ತಾನೆ ಏನು?
ನೀವು ಹಿಂಗ್ಯಾಕ್ ಮಾಡ್ತಾನ? ಮೊದ್ಲು ಇವನಿಗೆ ಆಸ್ಪತ್ರೆಗೆ ಸೇರ್ಸ್ರಿ.
ಏ ಅಲ್ಲೇ ಇದ್ದವ ಧಾರವಾಡದಾಗಿದ್ದ ಮೊದಲ, ಆ ನಂತರ ದಾವಣಗೆರೆಗೆ ಹಾಕಿರ. ಈಗೇನೋ ಆರಾಮಾಗ್ಯಾನಂತ ಕರ್ಕೊಂಡ್ ಬಂದಾರ, ಮತ್ತಿನ್ನು ಅಲ್ಲೇ ಸೇರಿಸ್ಬಾರ್ದು ಸೋಮ್ಯರ.
ಹ್ಮ್
ಮತ್ತು ನೀವು ಹುಡುಗರಿಗೆ ಕಲಿಸ್ತೀರೇನ್ರಿ ಆಗಲಿ?
ಹಾ, ಹುಡುಗರಿಗೆ.
ಹೌದು
ಏ ಬರಗಟ್ಸ್ಕೊಳ ಮಗನ, ನೆಕ್ಕ ನೆಕ್ ನೆಕ್ಕ.
ಕೇಳಾಕತ್ತ ತಡಿ. ಓ ಅತಿಥಿ ದೇವೋಭವ, ನಮ್ಮ ಕಡೆ ಅತಿಥಿಗಳನ್ನ ಹಿಂಗೆ ಮಾಡಿ ಹಿಂಗೆ ಸತ್ಕಾರ ಮಾಡ್ಕೋತು, ನಮ್ಮ ಕಡೆ ಧರ್ಮ ಐತೆ ಅದ.
ಇಲ್ಲ ನೆಕ್ ಕುಕ್ಕೋಯ್ತು.
ಹೆಂಗ್ ಯಾವನ್ ಕರ್ಕೊಂಬಂದ್ರಿ ಮೇಡಮ್ ನೀವು?
ನಿಮ್ಮ ಮನೆ ತೋರಿಸಿದವ ನಾನ, ಮತ್ತು ನಂದು ಆ ಪಾಲ್ ಐತೆ ಅರ್ಧ.
ಮತ್ತೆ ರೀ ಮೇಡಮ್?
ಹಾ, ಏನ್ ಪಾಲತಿ?
ಏ ಸುಮ್ ನಿಮ್ಮ ಅತಿಥಿ ಮಾಡ್ಕೋ ಕರ್ಕೊಂಬರ ಪಾಲ್.
ಹಾಂ
ಆ ಇಲ್ಲಿಂದ ಹೋಗೋ ಒಳಗ್ ನಾನ ನಿನ್ ಜಾಗಕ್ಕೆ ಹೋಗ್ಬಿಡ್ತೇನಂತ.
ಏ ಇಲ್ಲ ಇಲ್ರಿ, ಪಾಪ ಸಣ್ಣ ಹುಡುಗರನ ಹೊಟ್ಯಾಗ ಹಾಕೋರಿ. ಮತ್ತು ಹಗಲಿ ಹುಡುಗರು ಕಲಿಸ್ರಿ, ರಾತ್ರಿ ನೋಡ್ರಿ ನಾವು ಖಾಲಿ ಇರ್ತೀವಿ ರೀ, ಅಂದ್ ನಾವು ಬರ್ತಿರ್ತೀವಿ ರೀ ಸಾಲಿ ಕಲಿಯಾಕ.
ಹ್ಮ್ ಹ್ಮ್
ಹ್ಞೂ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ ಊರಾಗ ಎಲ್ಲ ನಾವು.
ಹಾ.
ಏ ಅದೇನೈತ್ಲ ಮನಿ, ಆ ಮನಿ ತೋರಿಸ್ಬಿಡ ಅವ್ರಿಗೆ ಇರಲಿ.
ಹಾಂ ಎಲ್ಲಿ
ಅವನವನು ಮುಂದೆ ಒಂದು ಇದೈತಲ್ವ.
ಹಂದಿಗಳು ಮಾಡ್ಕೋತಾವಲ್ಲೇ?
ಏ
ಹಾಂ
ಏ ಮಾಡ್ಯಾನ?
ಇಲ್ಲ ಇಲ್ಲ ರೀ, ಅಂದ್ರೆ ನಿಮ್ಕಿತ್ರ ಮೊದಲು ಹಂದಿ ಮಕ್ಕೋತಿದ್ರಿ, ಈಗ ನೀವು ಬಂದ್ರಲ್ಲ ಮಂದಿ ಮಕ್ಕೋಕ್ ಚಾಲು ಮಾಡ್ತಾರೆ ಈಗ.
ಮತ್ತೆ ಅಲ್ಲಿ ಅಲ್ಲಿ ಹಂಗೆ ಮನ್ಕೋತಾವ. ಹ್ಞೂ ಈಗ ನಿಮ್ಮ
ಆ, ನಾನ್ ಬಂದ್ರ ಮಂದಿ ಬರ್ತಾರ?
ಅಲ್ಲ, ಮಂದಿ ಮಲ್ಕೋಕ್ ಚಾಲು ಮಾಡ್ತಾರೆ ಈಗ.
ಆ, ನನ್ ತಲೆ ಕೆಟ್ಟ ಹೊಂಟೈತ್ರಿ ಚೇರ್ಮನ್, ಸರಿಯಾಗಿ ಹೇಳ್ರಿ.
ಏನಿಲ್ರಿ, ನಮ್ಮೂರ ಸಣ್ಣ ಊರು ಐತ್ರಿ. ನೀವೇನೈತಲ್ರಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ರಿ. ಗೆರೆ ಎಲ್ಲ ಅಳಕ್ಬಾರ್ದ್ರಿ, ಹಿಂಗೆ ಮಕ್ಕಳು ಭವಿಷ್ಯ ಇರ್
ಏ ಬೇಡ, ಅದನ್ನ ಕೈ ಹಿಡ್ದ ಮಾತಾಡ್ಬೇಕಂತ ಏನೈತನ?
ಹೇಳಾಕತ್ರ ಮಕ್ಕಳ ಭವಿಷ್ಯ ಇದ್ರಾಗಿರ್ತೈತಿ ಕೈಯಾಗನ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳ್ತಾರಲ್ಲ.
ಹಿಂಗೆ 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 ಹಿಡಿದು ಹೇಳ, ಕೈ ಯಾಕೆ ಹಿಡಿದು ಹೇಳಬೇಕಾಗಿತ್ತು.
ಗೆರೆ ಇಲ್ಲಿ ಇರ್ತಾವ ಮಗನ, ಇಲ್ಲಿ ಇರೋದಿಲ್ಲ.
ಹಾಂ ಇಲ್ಲ ಇಲ್ಲ
ಯಾವ ಚೇರ್ಮನ್ ಅಂದ್ರೆ ಮರ್ಯಾದೆ ಕೊಡ.
ಹೇಳ ಹೇಳ ಹೇಳ.
ನೀನು ನಾವು ಊರು ಬಿಟ್ಟು ಹೊರಗೆ ಹಾಕ್ಲೋ.
ಏ ಬೇಡ, ನಾ ಇಲ್ಲ ಹೇಳ.
ಅವ್ನು ಅವನು ಊರಾಗಿನವ್ರನ್ನೂ ಹರಿಬೇಕು, ನಿಮ್ಮನ್ನು ಹರಿಬೇಕು. ಏನೈತಲ್ಲ ನಮಗೆ ನ್ಯಾಯ?
ಏನದ ಹರಿದ? ಹ್ಞೂ ಮತ್ತೆ
ಎದಕ್ಕದು ನಾವಿಲ್ಲಿ ಊರಿಗೆ ಎದಕ್ಕೆ ಇಟ್ಕೊಂಡಾರ ನಮ್ಮನ್ನ?
ಏ ಎದಕ್ಕೆ ಇಟ್ಕೊಂಡಾರ?
ಊರಾಗ ನ್ಯಾಯ ಯಾಕ ಪಾಪ ಅಂತ ಮೇಡಮ್ಗಳು ಬಂದ್ರೆ ಬರ್ರಿ ಅಂತ ಅತಿಥಿ ಸತ್ಕಾರ ಕೊಡೋದು.
ಇವ್ ನಮ್ಮ ಏನು ಬರಗಟ್ಟದನು
ಏ ಬರ್ಗೆಟ್ಟದಲ್ಲೋ, ನಮ್ಮ ಪದ್ಧತಿ ಅದ.
ಪದ್ಧತಿನು?
ಐದು ವರ್ಷ ಏನು ಆರಿಸಿ ತಂದಿರ್ತಿರಲ್ಲ ನೀವು.
ಏ ಪದ್ಧತಿ ಮಾಡ್ಕೊಂಡ ಕಣ್ಣು ಮುಚ್ಕೋತ.
ಹಾಂ, ಆರಿಸಿ ತಂದ್ರೆ ನಾವು ಐದು ವರ್ಷ ಏನು ಮಾಡೋರ ಪಾಪ ಅಂತ ಹೆಣ್ಮಕ್ಳು ಬಂದಿರ್ತಾರ, ಅವ್ರನ್ನೆಲ್ಲ ಲಾಲನೆ ತೋಲನೆ ಮಾಡ್ಬೇಕಾ.
ಹಾಂ ಏ
ಮುಚ್ಕೊನಿ ಇಲ್ಲಿ ತೋರಿ ಮುಚ್ಕೊನಿ.
ನಾ ಮುಚ್ಕೋದಂತ ತಗೋ.
ಅಲ್ಲ ಮೇಡಮ್, ನೀವು ತಲೆ ಕೆಡಿಸ್ಬೇಡ್ರಿ, ಅವ್ನು ಹುಚ್ಚದಾನ. ನಾವು ಅದು ರೀ, ನಿಮ್ಗೇನೋ ಇದ್ರೆ ನಾ ಇರ್ತೇನೆ ರೀ, ನಿಮ್ಗೇನು ಬೇಕು ಕೇಳ್ರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಹಾ, ನಾ ತಲೆ ಕೆಡ್ಸ್ಕೊಳ. ಹ್ಮ್
ಊರು ಚಲೋ ಐತ್ರಿ, ಊರಾಗಿನ ಮಂದಿ ಸರಿ ಇಲ್ಲ. ಮತ್ತು ರೀ ಈ ಊರಾಗ ಏನೈತಲ್ರಿ, ನಾ ಒಬ್ಬ ಒಳ್ಳೆ ಮನುಷ್ಯ ರೀ. ನಿಮ್ಗೆ ಏನಾರು ಆದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾವೆಲ್ಲ ಇರ್ತೀವಿ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ಇವನ ಒಳ್ಳೆ ಮನುಷ್ಯನ, ಇನ್ ಕೆಟ್ಟಗಿದ್ದವ್ರು ಹೆಂಗಿರ್ತಾರ? ಇವನ ಆರ್ಸ್ ತಂದಂತ ಪುಣ್ಯಾತ್ಮರ್ರಿ ಹೆಂಗಿರ್ತಾರೋ ಏನೋ ಪಾಪ.
ಏನು ವಿಚಾರ ಮಾಡತ್ರಿ ಮೇಡಮ್ಮ?
ಏನಿಲ್ಲ.
ಹಾಂ, ಏನು ತಲೆ ಕೆಡಿಸ್ಕೋಬೇಡ್ರಿ, ಆರಾಮ್ ಚೆನ್ನಾಗಿ ಸಾಲಿ ಕಲಿಸ್ರಿ.
ಏನಿಲ್ಲ.
ಖಾಲಿ ಇದ್ರಂದ್ರೆ ಐದು ಗಂಟೆಗೆ ಸಾಲಿ ಬಿಡ್ತೈತಲ್ರಿ, ಕರೀರಿ ನಾವು ಬರ್ತೀವಿ ರೀ.
ಏಕೆ?
ಚಕ್ಕ ಆಡೋಣ್ರಿ, ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ.
ಓ ಹೌದಾ?
ಹಾಂ ರೀ, ನಮಗೊಂದು ಸ್ವಲ್ಪ ಚಕ್ಕ ಆಡಿ ಅಭ್ಯಾಸ ರೀ ಹೆಣ್ಮಕ್ಳ ಜೋಡಿ.
ಹಾ, ಹೌದಾ?
ಹ್ಞೂ ರೀ.
ಯಾ ಹಡ್ಸಿ ಮಕ್ಕಳು ಮಾತಾಡ್ತಾರೆ ಇವ್ರೆ.
ನಮಸ್ಕಾರ ರೀ ಚೇರ್ಮನ್.
ಏನು ಮಾಡತ್ತೀವ?
ಅದು ಇವ್ರು ಊರಿನವ್ರು ಬಂದ್ರೆ ಹೇಳ್ರಿ, ಟೀಚರ್ ಹತ್ರಿ ಟೀಚರ್ ಇವ್ರ ನಮ್ಮೂರಿಗೆ
ಈಕ್ಯಾರ?
ಚೇರ್ಮನ್ರಾ?
ಈಕೆ ನಮ್ಮ ಮನ್ಯಾಗ ಏನು ಮಾಡತ್ತಾಳ?
ಇಲ್ಲೇ ಮನಿ ಬೇಕಾಗಿತ್ತಂತ್ರಿ.
ಇವ್ ಯಾವ ಪೋದ್ರಿಕೈವ?
ನಾ ಇಲ್ಲೇ ಕೈಗಾರಿ ಇಲ್ಲೇ ಆಚೆ ಕಡೆ ಹಾಳದ ಅಡಿಗೆ ಅದನ್ರಲ್ಲ.
ಈಕಿನ ಕರ್ಕೊಂಡು ಏನು ಮಾಡತ್ತಿ ಇಲ್ಲಿ?
ಅತಿಥಿ
ಏ ನಿಮ್ಮ ಮನೆ ತೋರ್ಸ್ಬಾ ಅಂದ್ರೆ ನೀವು ಜಗ್ಗ್ಯಾರ ನೀವ ಚರ್ಮನ್ ಅಂದ ನನಗ.
ನೀ ಚೇರ್ಮನ್ ಅಲ್ಲ?
ಆ
ಏಯ್, ನಿಮ್ಮ ಮನೆ ತೋರ್ಸಕ್ ಬಂದೆ, ತೋರಿಸಿ ಹೋಗಾಕೋ.
ಹ್ಞೂ ರೀ. ಏ ಹೊಕ್ಕನ್ರಲ್ಲ, ಆ ಬ್ಯಾರೆ ಬಾಡಿಗೆ ರೂಮ್ ಏನು ನಿಮ್ಮ ಊರಿಗೆ ಸಾಲಿ ಕಲ್ಸಾಕ್ ಬಂದಾತ.
ನಿನಗೇನು ಹೇಳಿ ನಾನು?
ಸಂತಿ ಅಯ್ಯಪ್ಪ ಸಂತ್
ಶಾಂತಿ ಹೋಗ್ತಾನೆ ನಡೆ.
ಇವ ನಾ ಇವ ಚರ್ಮನ್ ಅಂದ ನನಗೆ ಎಮ್ಮೆ ಕಾಯವ ನೀನು?
ಮಾಡಿ ಹಡಿಸಿ ಮಗನ.
ನೀ ಚೇರ್ಮನ್ ಅಲ್ಲ?
ಏ ಇಲ್ಲ
ಇಷ್ಟತಕ ಮಜಾಕ್ ಮಾಡ್ದಿ.
ಡಾ ಅಯ್ಯೋ.
ನಾಯಿ ನನ್ನ ಮುಂದೆ ಹೋಗ.
ಕೊಡಿ ಇನ್ನೊಂದು ಕೊಡ.
ಸರ್ ನಮಸ್ತೆ.
ಹ್ಞೂ ನಮಸ್ಕಾರ. ಇರ್ಲಿ ಬಿಡ. ಇವನ್ ಇವನ್ ಜೋಡಿ ಏನು ನಡ್ಸಿದೆ ಆಟ ನೀ?
ಅಯ್ಯೋ, ನಾನೇನು ಆಟ ನಡೆಸಿಲ್ಲ, ಅವರೇ ಚೇರ್ಮನ್ ಅಂತ ಹೇಳ್ಕೊಂಡ್ರು.
ಅವ ಚೇರ್ಮನ್ ಬಿಡ, ನೀ ಯಾರ?
ನಾನು ಈ ಊರಿಗೆ ಟೀಚರ್ ಆಗಿ ಬಂದಿದ್ದೀನಿ ಹೊಸ.
ಈಕಿ ಜೋಡಿ ಏನು ಮಾಡತ್ತೀವ?
ಈಗ ಅಂದ್ರ ನೀವು ಮಕ್ಕೊಂದಿರಲ್ರಿ?
ಏಯ್, ನಿನ್ನ ಘಟಪ್ರಭಾವ ಅಂತ ಹೇಳಿಲ್ಲ.
ಇಲ್ಲ, ಅದು ಹೊಂಟಿದ್ನ್ರಿ, ಅವ್ರು ಬಂದ್ರಿ.
ನಿನ್ನ ನಾವು ನಿನ್ನೆ ಏನು ಮನುಷ್ಯ ಇದೆಯೋ? ಇಷ್ಟೊತ್ತಿಗೆ ಹೋಗಿ ಬರೋ ಟೈಮ್ ಹೋದ.
ಇಲ್ಲ ಹೋಗ್ಕನ್ರಿ. ಏ ಏ ನಾನು ಚೇರ್ಮನ್ ಮುಂದೆ ಕುಂದಿರ್ತೆ.
ಇಲ್ಲ ರೀ, ಇಲ್ಲಿ ಹಂಗ ಕೂತೀನಿ ರೀ.
ಏ ನೀ ಯಾರು?
ನಾಯಿ ಕಲ್ಯಾರಿ.
ಕಲ್ಲೆ ಏ ಕಲ್ಲೆ ಹಡಿಸ್ಕಣ ಮಗನ ಹೇಳ.
ಎದ ಎದ ಮ್ಯಾಲ
ಆ ಕಡೆ ಆ ಕಡೆ ಆ ಕಡೆ ಅಲ್ಲಿ ಯಾರ್ದಾರು ನೋಡು ಬಾ ಅಲ್ಲಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಅಲ್ಲಿ ಯಾರ್ದಾರು?
ಅಲ್ಲಿ
ನಡಿ ನಡಿ. ಏ
ಇವ್ರು ಅವ್ರು ಅಂತಾರೆ ನಾನು.
ಹೋಗ್ಕನ್ರಿ.
ಚಿಪ್ಪಾಡಿ ಹಡಿಸಿ ಮಕ್ಕಳು
ಸರ್, ನಂದೇನು ತಪ್ಪಿಲ್ಲ.
ನಿನ್ನೇನು ಮಾಡೋದಿಲ್ಲ ಕೊಂಡ್ರ ನೀನು ನಿಂದೊಳೆ ನಿನ್ನ ಗಂಡಸ ನಿನ್ನ ಬಡಿಯಾಕ ಏನಾತು?
ಏನಿಲ್ಲ ಸರ್, ನಾನು ಈ ಊರಿಗೆ ಹೊಸ ಟೀಚರ್ ಆಗಿ ಬಂದಿದ್ದೀನಿ.
ಹ್ಞೂ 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 ಎಲ್ಲಿ ನಮ್ಮ ಕನ್ನಡ ಸಾಲಿಗೆ?
ಹ್ಮ್.
ನೀವೇನನ್ನತ್ತಿದ್ದೆ?
ಅವ ಹೇಳ್ತಾನ ಅವನೇ ಚೇರ್ಮನ್ ಅಂತಂದ್ರು, ಅದಕ್ಕೆ.
ಇರ್ಲಿ ಬಿಡ, ಅವ್ನು ಹುಚ್ಚ ಹಡಿಸಿ ಮಗ ಅದಾನು. ನಾ ಮಲ್ಕೊಂದಿನಿ, ಅದ್ರ ಫಾಯ್ದಾ ಅವ ಎಬ್ಸಾತಿದ್ದೆ. ಹ್ಞೂ ಯಾಕ
ಅಲ್ರಿ, ಇಂಥವ್ರನ್ನೆಲ್ಲ ಹೆಂಗೆ ಕೆಲ್ಸಕ್ಕೆ ಇಟ್ಕೊಂಡಿರ್ರಿ ಚೇರ್ಮನ್ರಿ ನೀವು?
ಎಲ್ಲರೂ ಇರೋವ್ರ ಊರಾಗ.
ಒಂದು ಕ್ಷಣ ನನ್ನೇ ಹುಚ್ಚಾಸ್ಪತ್ರೆಗೆ ಕಳ್ಸ್ಬಿಡ್ತಿದ್ರು ಅವ್ರಿಬ್ರು ಸೇರಿ.
ಇನ್ನೊಂದು ಹತ್ತು ನಿಮಿಷ ಬರ್ಲಿಕ್ಕೆ ನೀ ಧಾರವಾಡಕ್ಕೆ ಹೋಗಿದ್ದಿ ಇಷ್ಟೊತ್ತಿಗೆ.
ಅದಂತೂ ಫಿಕ್ಸು.
ಹ್ಞೂ ಇರ್ಲಿ ಬಿಡು. ಏನಾಯ್ತು ಹೊಸ ಅಪಾಯಿಂಟ್ಮೆಂಟ್ ಯಾವಾಗಿಂದ?
ಹಾಂ ಹಾಂ, ನಾಳೆಯಿಂದನೇ ಸ್ಟಾರ್ಟ್.
ಹೌದಾ, ಆಯ್ತು.
ಹೌದಾ?
ಯಾವೂರು?
ನಮ್ದು ಗೋಕಾಕ್.
ಗೋಕಾಕ. ಗೋಕಾಕದಿಂದ up down up and down ಮಾಡ್ತೀರೋ ಏನು ಇಲ್ಲೇ ಇರ್ತೀರೋ?
ಇಲ್ಲೇ ಇರ್ಬೇಕಂತ ಬಂದಿದ್ದೀನಿ.
ಹ್ಞೂ ಇಲ್ಲೇ ಇರ್ತೀರಿ. ಅಲ್ಲಿ ನಮ್ಮ ಹೊಲ್ದಾಗ ಒಂದು ಮನೆ ಐತಿ,
ಹ್ಞೂ
ಅಲ್ಲಿ ನಮ್ಮ ಅಪ್ಪ ನಮ್ಮ ಅವ್ವ ಇರ್ತಾರೆ.
ಹಾಂ
ನೀ ಆರಾಮಾಗಿ ಇರ್ಬೋದು, ಅಲ್ಲಿ ಸೇಫ್ಟಿ ಇರ್ತಿ.
ಹಾಂ ಹಾಂ
ಇವ್ರು ಯಾರು ಬಂದ್ರಂದ್ರೆ ನನಗೆ ಹೇಳು. ಹ್ಞೂ ಒಂದು ಫೋನ್ ಮಾಡಿಬಿಡು ಸಾಕು.
ಓಕೆ.
ಆಯ್ತು, ದೇವ್ರು ಒಳ್ಳೇದು ಮಾಡಲಿ.
ಹಾಂ
ಹೊಸವಾಗಿ ಬಂದಿರಿ, ನಿಮಗೆ ಈ ಊರಿನ ಬಗ್ಗೆ ಏನೋ ಗೊತ್ತಿಲ್ಲ. ಮಕ್ಕಳ ಶಿಕ್ಷಣ ಕಡೆನೇ ಲಕ್ಷ್ಯ ಕೊಡ್ರಿ. ಹ್ಞೂ ಅವ್ರು ಇವ್ರು ಬಂದರು, ಅವ್ನು ಬಂದು ಒಂದು ಸ್ವಲ್ಪ ಇಲ್ಲಿ ಊರಾಗ ಜನ ಸರಿ ಇಲ್ಲ.
ಹ್ಞೂ ಹಾಂ,
ಹಾಂ, ನಿಮ್ಮ ನಡವಳಿಕೆ ಸರಿ ಇಟ್ಕೊಂಡು ಹೋದ್ರಂದ್ರೆ ಎಲ್ಲಿ ಬೇಕಾದಲ್ಲಿ ನೀವು ಆರಾಮಿರ್ಬೋದು.
ಸರಿ ಚೇರ್ಮನ್ರೆ.
ಹ್ಞೂ ನಮ್ಮ ಊರಾಗ ಒಂದು ವಿದ್ಯಾಭ್ಯಾಸ ಕೊಡುವಂಥ ಸರಸ್ವತಿ ನೀನು.
ಹ್ಞೂ
ನೀ ಹೆಂಗಿರ್ಬೇಕು ಹಂಗೆ ಮಕ್ಳು ಇರ್ತಾವ.
ಹ್ಞೂ
ನಿನ್ನ ಕೊಟ್ಟ ಸಂಸ್ಕಾರ ಮಕ್ಕಳಿಗೆ ಬರಬೇಕದು.
ಹ್ಞೂ
ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಕೊಡಬೇಕು.
ಹ್ಞೂ
ಸಂಸ್ಕಾರ ವತಿಯಿಂದ ಶಿಕ್ಷಣನೂ ಆಗಬೇಕು.
ಹ್ಞೂ ಓಕೆ ಸರ್.
ಅರ್ಥ ಆಯ್ತಾ?
ಸರ್ ಬರ್ತೀವಿ
ಆಯ್ತಾಯ್ತು ಆಯ್ತು.
ಬರ್ತೀವಿ ಸರ್.
ಈ ಮಕ್ಕಳು ಹೊರಗೆ ಇದ್ದಿರ್ಬೇಕು, ಮತ್ತು ಟೀಚರ್ನ ಕಾಡ್ತಾ ಇರು.
ಅಂದ್ರು ಅಂದ್ರು ಬ್ಯಾಗ್ ಹಿಡ್ಕೊತನೋನ.
ಅಲ್ಲ, ಫೋನ್ ನಂಬರ್ ಅದು ಕೊಡ್ರಿ.
ಏಯ್ ಹೋಗ್, ಮತ್ ಮತ್ತೊಂದು.
ಬ್ಯಾಗ್ ಹಿಡ್ಕೊತನಲ್ಲ ನಾ.
ಏಯ್.
ಏಯ್ ನಡೆ ನಡೆ.
ಇಲ್ರಿ, ಆ ಮನಿ ತೋರ್ಸಾತೀನಿ ನೋಡ್ರಿ ಹೊಲ್ದಾಗಿನ.
ನಿನ್ನ ಹಿರಿದವನ ಹಡ್ಡಿ.
ಓಡೆ ಓಡೆ ಕೊಲ್ತಾರ ಓಡೆ.
ಏ ಸುಮ್ಮ ಚೇರ್ಮನ್.
ಏ ನಮಸ್ಕಾರ ನಮಸ್ಕಾರ.
ಚಿಪ್ಪಾಡಿ ಹಡಿಸಿ ಮಕ್ಕರೇ.